ಎಲ್ಲ ಟಿ ಇ ಟಿ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಈ ಟಿ ಇ ಟಿಯ ಸಿಲೆಬಸ್ ಏನು ಈಗ ಬಿಟ್ಟಿದ್ದಾರೆ, ಈಗ ಒಂದು ಹೊಸ ಸಿಲೆಬಸ್ಸನ್ನು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು. ಬಟ್ ಈಗ ಏನಾಗ್ಬಿಡಿದೆ ಅಂದರೆ, ತುಂಬ ಜನ ಯಾವಾಗ ಟಿ ಇ ಟಿ syllabus ಬಿಡುಗಡೆ ಆಯಿತು ಅಲ್ಲಿಂದ ಒಂದು ತಿಂಗಳಲ್ಲಿ ಹೇಗೆ ಸರ್ ಇದನ್ನು, ಸೊ how is possible, ಎಲ್ಲವನ್ನು ಹೇಗೆ ನಾವು ಕವರ್ ಮಾಡಿಕೊಂಡು ಮತ್ತು ರಿವಿಷನ್ ಮಾಡಲಿಕ್ಕೆ ನಮ್ಗೆ ಎಲ್ಲಿ ಟೈಮ್ ಸಿಗುತ್ತೆ? ಮ್ಯಾಕ್ಸಿಮಮ್ ಸಿಲೆಬಸ್ ಕೊಟ್ಬಿಟ್ಟಿದ್ರಲ್ಲ ಈಗ, ಅಂದರೆ ತುಂಬ ಹೆವಿ ಮಾಡಿದರೆ ಸೋಷಿಯಲ್ ಸೈನ್ಸಲ್ಲಿ ಆಗಿರ್ಬೋದು, ಇ ವಿ ಎಸ್ ಅಲ್ಲಿ ಆಗಿರ್ಬೋದು, ಮತ್ತು ಮ್ಯಾಥ್ಸಲ್ಲಿ ಆಗಿರ್ಬೋದು, ಆಲ್ಮೋಸ್ಟು ತುಂಬ ಹೆವಿ ಸಿಲೆಬಸ್ ಮಾಡಿಬಿಟ್ರೆ. ಆಮೇಲೆ ಸೈನ್ಸಲ್ಲಿ ಆಗಿರ್ಬೋದು. ಅಂದರೆ ಏನು ಮಾಡಿದ್ರೆ ಅಂದರೆ ಪ್ರತಿಯೊಂದು ಪಾಠವನ್ನು ಮೆನ್ಷನ್ ಮಾಡಿ ಆ ಪಾಠದಲ್ಲಿ ಮತ್ತೆ ಏನು ಓದಬೇಕು ಅಂತ ಎಲ್ಲ ಕೋಟ್ ಮಾಡಿಬಿಟ್ರೆ ಅವರೇ. ಹಾಗಾಗಿ ಎಲ್ಲವನ್ನು ಬಿಡದೆ ಓದ್ಕೊಳ್ಬೇಕು. ಅಂದರೆ ತುಂಬ ಜನರು ಹೀಗೆಲ್ಲ ಕ್ವಶನ್ ಮಾಡ್ತಾಯಿದ್ದಾರೆ, ಈಗ ಏನು ಸರ್ ಈಗ ಟೈಮ್ ಮತ್ತೊಂದಷ್ಟು ಏನಾದರೂ ಮುಂದೆ ಹೋಗ್ಬೋದಾ, ಡಿಪಾರ್ಟ್ಮೆಂಟ್ ಅವಕಾಶ ಮಾಡ್ಕೊಳ್ಬೋದಾ, ಮತ್ತೊಂದಷ್ಟು POST PONE ಹಾಗೆ ಹೀಗೆ ಏನಾದರೂ ಮಾಡಿ ಅಂತ. ನೋಡಿ, ಖಂಡಿತವಾಗ್ಲೂ ನಮ್ಮ ಕೈಯಲ್ಲಿ ಇಲ್ಲ ಅದು. ಯಾಕೆಂದರೆ ಯಾರು ಏನೇ ರಿಕ್ವೆಸ್ಟ್ ಮಾಡಿದ್ರು I think ಅವರು ಗೋಲ್ಡನ್ ಟೈಮ್ ನಿಮಗೆ ಅವಕಾಶ ಇದ್ದಿದ್ದು. ಸೊ ಏನಪ್ಪ ಅಂದರೆ, ನಾನು ತುಂಬ ದಿನಗಳ ಹಿಂದೆ ಟಿ ಇ ಟಿಗೆ ಸಂಬಂಧಪಟ್ಟಂಥ ಯಾವುದೇ ವಿಡಿಯೋ ಮಾಡಿದ್ರು ಕೂಡ ನಾವು ಹೇಳ್ತಾ ಇದ್ವಿ, ತುಂಬ ಒಳ್ಳೆಯ ಅವಕಾಶ ನಿಮಗೆ ಈ ಸಲ, ಈಗ ದಯಮಾಡಿ ಟೈಮ್ ವೇಸ್ಟ್ ಮಾಡಬೇಡಿ, ಓದಲಿಕ್ಕೆ ಆರಂಭ ಮಾಡಿ ಅಂತ. ಅದನ್ನೆಲ್ಲ ಎಷ್ಟು ಜನ ಕೇಳಿಕೊಂಡು ಇಮಿಡಿಯೇಟು ಸೊ ಚೇಂಜೇಬಲ್ ಚೇಂಜೇಬಲ್ ಆಗಿ ಅಟ್ the same ಟೈಮೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಥವಾ ತುಂಬ ಜನ ನೋಟಿಫಿಕೇಷನ್ ಆದಮೇಲೆ ಓದಬೇಕು ಅಂತ ಯಾರು ಅಂದ್ಕೊಂಡ್ರು ನನಗಂತೂ ಗೊತ್ತಿಲ್ಲ. ಯಾರು ಇಮಿಡಿಯೇಟು ಅವತ್ತೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರಿಗೆ ಆಲ್ಮೋಸ್ಟ್ ಈಗ ನನ್ನ ಪ್ರಕಾರವಾಗಿ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ syllabus ಕವರ್ ಮಾಡ್ಕೊಂಡಿರ್ತಾರೆ ಅವರು. ಮಾಡಿಕೊಂಡು ಇನ್ನು ಸ್ವಲ್ಪ ಸಿಲೆಬಸ್ಸನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಈಗ ರಿವಿಷನ್ ಮಾಡಲಿಕ್ಕೆ ಅವರು ಟೈಮ್ ಟೇಬಲ್ ಹಾಕ್ಕೊಂಡು ಆ ಒಂದು ಕ್ರಮದಲ್ಲಿ ತಮ್ಮ ಅಧ್ಯಯನವನ್ನು ಮಾಡ್ತಾ ಇರ್ತಾರೆ. ಇನ್ನು ನೋಟಿಫಿಕೇಷನ್ ಆದಮೇಲೆ ಓದೋರು ಅಂತಕ್ಕಂಥವ್ರದ್ದು ನೋಡಿ, ಇದಕ್ಕೆ ಕತೆ ಇದು, ಏನು ಮಾಡಲಿಕ್ಕಾಗಲ್ಲ ಈಗ. ಇದಕ್ಕೆ ಯಾರು ರೆಸ್ಪಾನ್ಸಿಬಲ್ ಈಗ ಅಲ್ವಾ? ನೋಡಿ, ಈ ಸಲ ಏನಾಗಿದೆ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಅಫಿಷಿಯಲ್ ನೋಟಿಫಿಕೇಷನ್ ಆಗಲಿಕ್ಕಿಂತ ಮುಂಚೆನೇ ನಿಮಗೆ ಟಿ ಇ ಟಿಯ ದಿನಾಂಕ ಡಿಸ್ಕ್ಲೋಸ್ ಆಗಿಬಿಟ್ಟಿದೆ, ಘೋಷಣೆ ಆಗಿಬಿಟ್ಟಿತ್ತು. ಯಾವಾಗ? ಹೆಚ್ಚು ಕಡಿಮೆ ಎರಡೂವರೆ ಮೂರು ತಿಂಗಳ ಹಿಂದೆನೇ ಅದು. ನೋಡಿ, ಎಂಥ ಟೈಮ್ ಇತ್ತು ನಿಮಗೆ ಯಾವಾಗ ಅಲ್ಲಿಂದ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅಲ್ವಾ? ಈಗ ಏನೇ syllabus ಹೆವಿ ಇದ್ರೂ ಕೂಡ ಅಲ್ಲಿಂದ ಓದಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ ನಿಮಗೆ ಅಷ್ಟು ರಿಸ್ಕ್ ಆಗ್ತಿರಲಿಲ್ಲ, syllabus ಹೆವಿ ಅಂತ ಅನ್ನಿಸ್ತಿರಲಿಲ್ಲ. ಓ, ಈ syllabus ಅಲ್ವಾ ಬಿಡಿ, ಮ್ಯಾಕ್ಸಿಮಮ್ಮು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಓದ್ಕೊಂಡಿದ್ದೀವಿ, ಏನು ತೊಂದರೆ ಇಲ್ಲ, ಹೆವಿ ಆದರೂ ಇನ್ನೊಂದು ಕಡಿಮೆ ಇದೆ, ಕ ಮಿಸ್ಸಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ಸು ಅದನ್ನು ಹೆಂಗೋ ಉಳಿದಿರೋದಿಂದಲೇ ಕವರಪ್ ಮಾಡಿಕೊಂಡು ಒಂದು ಹತ್ತು ದಿನ ಹದಿನೈದು ದಿನ ನಾವು ರಿವಿಷನ್ ಮಾಡಿ ಇಟ್ಕೋತೀವಿ ಅಂತಕ್ಕಂಥದ್ದು. ಸೊ ಆ ರೀತಿಯ ಭಾವನೆ ಇಟ್ಕೊಂಡು ತುಂಬ ಜನ ಈಗ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅವ್ರು ಕರೆಕ್ಟಾಗಿ ಟೈಮ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಆಯಿತಾ? ನೋಡಿ, ಆಮೇಲೆ ಇನ್ನೊಂದು ಡಿಪಾರ್ಟ್ಮೆಂಟ್ ಅಂದರೆ that means ಅವ್ರು ಏನು ಮಾಡಬೇಕಿತ್ತು ಅಂತ. ಸೊ ನನ್ನ ಅಭಿಪ್ರಾಯ ಹೇಳ್ತಾ ಇರೋದು, ಈಗ syllabus ಹೆವಿ ಏನು ಮಾಡಿದರೆ, ಜಾಸ್ತಿ ಏನು ಮಾಡಿದರೆ ಆ social science, E V S, ಮ್ಯಾಥ್ಸಲ್ಲಿ online application date ಯಾವಾಗ ಸ್ಟಾರ್ಟ್ ಆಯಿತು, ಸೊ ಅವತ್ತೇ ಡಿಸ್ಕ್ಲೋಸ್ ಮಾಡಬೇಕಿತ್ತು ಅವರು, ಅಕಾರ್ಡಿಂಗ್ ಟು ನನ್ನ ಪ್ರಕಾರ. ಅವತ್ತೇನಾದರೂ syllabus ಬಿಟ್ಬಿಟ್ಟಿದ್ರೆ ಇನ್ನೂ ಸಾಕಷ್ಟು ಟೈಮ್ ಸಿಗೋದು. ಬಟ್ ಇವ್ರು ಏನು ಮಾಡಿದ್ರು, ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್, ಅಂದರೆ ಕೆಲವೊಂದು ಇತ್ತೀಚಿನ ದಿನ, ಅಂದರೆ ಜಸ್ಟ್ ಒಂದು ವೀಕ್ ಬ್ಯಾಕಲ್ಲಿ syllabus ಬಿಟ್ಟಿರೋದ್ರಿಂದ ಸೊ ಟೈಮ್ ಬೌಂಡಿಂಗ್ ಏನಿದೆ ಈಗ ಈ ಒನ್ ಮಂತು ಡ್ಯೂರೇಷನ್ನು, ಅದು ಒಂದಷ್ಟು ಜನರಿಗೆ ಸ್ವಲ್ಪ ಕಡಿಮೆ ಅಂತ ನಾನು ಭಾವಿಸ್ತಾ ಇದ್ದೀನಿ, ಅಂದರೆ ನನ್ನ ಅಭಿಪ್ರಾಯದಲ್ಲಿ. ಅಂದರೆ ಇದು ಯಾರು ಯಾರು ಮಾಡಬೇಕಿತ್ತು, ಇದು ತೀರಾ ಒಳ್ಳೆ ಟೈಮ್ ಟೇಬಲ್ ಹಾಕೊಂಡು ಓದ್ಕೊಂಡ್ರೆ ಅದೇನೋ ಒಂದು ಸಲ ಅದೇನೂ ಮಾಡೋಕ್ಕಾಗಲ್ಲ ಈಗ. ಅಂದರೆ ಇದನ್ನು ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ, ಯಾರು ನೋಟಿಫಿಕೇಷನ್ ಆದಮೇಲೆ ಓದಬೇಕು ಅಂತ ಅಂದ್ಕೊಂಡಿದ್ರು ಸೊ ಅವ್ರಿಗೆ ಅಪ್ಲಿಕೇಬಲ್ ಆಗುತ್ತೆ ಇದೆಲ್ಲ. ತುಂಬ ನನಗೆ ಒಂದಷ್ಟು ಜನ ಕಮೆಂಟ್ ಮಾಡಿದರು, ಹಾಂ ಹೇಳೋ ಸುಲಭ ಸರ್ ಓದೋದು, ಅಷ್ಟು ಈಸಿ ಅಲ್ಲ ಅದು ಓದು ಅಲ್ಲಲ್ಲ, ನನ್ನ ನನಗೆ ನಾನು ಜವಾಬ್ದಾರಿ ಇಲ್ಲ ಅದಕ್ಕೆ ಅದು, ಆಯಿತಾ? ಏಕೆಂದರೆ ನಾನು ಏನು ಹೇಳಬೇಕು ಅಂದರೆ ಹೇಳಿರ್ತೀನಿ ನಾನು.
ನೀವು ಹೇಳೋದೇನೋ ಸುಲಭವಾಗಿ ಹೇಳ್ಬಿಡ್ತೀರಾ, ಬಟ್ ಓದೋದು ತುಂಬ ಕಷ್ಟ. ಅದು ನನಗೆ ಬಿಟ್ಟಿದ್ದಲ್ಲ ಅದು, ಆಯಿತಾ? ನೀವು ಟೈಮ್ ಟೇಬಲ್ ಹಾಕ್ಕೊಂಡು ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೆಲ್ಲ ನಾನು ಹೊಣೆ ಆಗ್ಲಿಕ್ಕಾಗತ್ತಾ? ಈಗ ನೋಡಿ, ನಾನು ಲಾಸ್ಟು ಟೂ ಮಂತ್ಸಿಂದಾನು ಟಿ ಇ ಟಿ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ಅದು ಇದು ಏನಾದ್ರು ಅಪ್ಡೇಟ್ಸ್ ಬಂದರೆ, ಏನಾದ್ರು ಸಿಲೆಬಸ್ ಕಂಟೆಂಟ್ ಬಗ್ಗೆ ಹೇಳೋದಾದರೆ, ಒಂದಷ್ಟು ಕ್ಲಾಸಸ್ ಪ್ರೊವೈಡ್ ಮಾಡಬೇಕಾದ್ರೆ, ಈಗ ಅಂದರೆ ಬಿಗಿನಿಂಗ್ ಟೈಮಲ್ಲಿ ಹೇಳ್ತೀವಿ ನಾವು, ಈಗಲೂ ಕಾಲ ಮಿಂಚಿಲ್ಲ, ಕಾಲ ಮಿಂಚಿಲ್ಲ, ಟೈಮ್ ವೇಸ್ಟ್ ಮಾಡಬೇಡಿ, ದಯಮಾಡಿ ಓದೋಕ್ಕೆ ಸ್ಟಾರ್ಟ್ ಮಾಡಿ ಅಂತ. ಎಷ್ಟು ಜನ ಅದನ್ನು ಮಾಡ್ತಾರೆ ನನಗಂತೂ ಗೊತ್ತಿಲ್ಲ, ಆಯಿತಾ? ಹಾಗಾಗಿ ಅದು ನಿಮಗೆ ಬಿಟ್ಟು ವಿಚಾರ. ಅದು ನೀವು ಹೇಗೆ ಓದ್ತಿರೋ, ಏನು ಗೊತ್ತೀನೋ, ನಿಮಗೆ ಸರಿ ಅನಿಸುತ್ತೋ ಕಷ್ಟ ಅನಿಸುತ್ತೋ ಅದು ನಮಗೆ ಗೊತ್ತಿಲ್ಲ. ಅದು ನೀವು ಟೈಮ್ ಟೇಬಲ್ ಹಾಕಿ ಓದಬೇಕಷ್ಟೇ. ಓದಲಿಲ್ಲ ಅಂದರೆ ಭಾಳ ಕಷ್ಟ ಸರ್, ಯಾರ್ಯಾದರೂ ಅಷ್ಟೇ ತುಂಬ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಸೊ ಆನ್ಲೈನ್ ಅಪ್ಲಿಕೇಶನಿಂದಾನೇ ಯಾವಾಗ ಸ್ಟಾರ್ಟ್ ಆಯಿತು ಅವತ್ತೇ ಸಿಲೆಬಸ್ಸನ್ನು ಕೊಟ್ಟಿದ್ರೆ ತುಂಬ ಜನರಿಗೆ ಅನುಕೂಲ ಆಗ್ತಾ ಇತ್ತೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದನ್ನು ಯಾರು ಮಾಡಬೇಕು ಅಂದರೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಮಾಡಬೇಕು, ಇಲ್ಲ ಸೆಕ್ರೆಟ್ರೇಟ್ ಹೇಳಬೇಕು, ಇಲ್ಲ ಸಿ ಎಸ್ ಸಿ ಸೆಲ್ ಅವರೇ ಅದಕ್ಕೇನಾದರೂ ವ್ಯವಸ್ಥೆ ಮಾಡಬೇಕು. ಒಂದಷ್ಟು ದಿನ ಮುಂದೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಇವಾಗೆಲ್ಲ ಆಲ್ರೆಡಿ ಫಿಕ್ಸ್ ಆಗಿಬಿಡಿದೆ ಈಗ ಜೂನ್ ಮೂವತ್ತು ಅಂತ. ಸೊ ಅದಕ್ಕೆ ನೀವು ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ಬೇಕಷ್ಟೇ. ಈಗ ಅದು ಮುಂದೆ ಹೋಗುತ್ತೆ, ಮತ್ತಷ್ಟು ದಿನ ಅವಕಾಶ ಆಗುತ್ತೆ, ಹಾಗೆಲ್ಲ ಅಂದ್ಕೊಳ್ಳೋಕ್ಕಾಗಲ್ಲ. ಈಗ ಈಗ ಕೇಳಿದ್ರೆ ಅಯ್ಯೋ ನಿಮಗೆ ಮೂರು ತಿಂಗಳು ಟೈಮ್ ಕೊಡ್ತೀವಲ್ಲ ಹಾಗೆ ಏನು ಶುರು ಮಾಡ್ಕೊಬಿಡ್ತಾರೆ. ಅದೊಂದು. ಆಮೇಲೆ ಆಮೇಲೆ ಇನ್ನೊಂದು ಅವ್ರ ಕಡೆಯಿಂದ ಆಗಿರ್ತಕ್ಕಂಥ ಮಿಸ್ಟೇಕ್ ಏನಪ್ಪ ಅಂದರೆ, ಅಟ್ಲೀಸ್ಟ್ ಈಗ ಈ ಒಂದು ತಿಂಗಳಲ್ಲಿ ಸಿಲೆಬಸ್ ಡಿಸ್ಕ್ಲೋಸ್ ಮಾಡಿದ್ದು, ಆಯಿತಾ? ಮೇ ಬಿ ಅದನ್ನು ಮಾಡಬಾರ್ದಿತ್ತು ನನ್ನ ಪ್ರಕಾರ. ಅದು ಸುತ್ತೋಲೆ ಬಿಡುಗಡೆ ಆದಾಗಲೇ ಮಾಡಬೇಕಿತ್ತು. ಅಥವಾ ಇಲ್ಲಾಂದರೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಯ್ತಲ್ಲ ಆವಾಗಲೇ ಒಂದು ಸಿಲೆಬಸ್ ಕೊಟ್ಬಿಟ್ಟಿದ್ರೆ ಅದೇನು ತೊಂದರೆ ಆಗ್ತಿರ್ಲಿಲ್ಲ ನಿಮಗೆ. ಇನ್ನೂ ಲಾಟ್ ಆಫ್ ಟೈಮು ಉಳಿದಿರೋದು, ಕರೆಕ್ಟಾಗಿ ಇನ್ನೂ ಕೂಡ ಚೆನ್ನಾಗಿ ಓದ್ಕೊಳ್ಳಿಕ್ಕೆ ಅವಕಾಶ ಇರೋದು. ಇದು ಯಾರಿಗೆ ಅಂದರೆ ಇನ್ನೂ ಅಧ್ಯಯನವನ್ನು ಆರಂಭ ಮಾಡಿದಿರತಕ್ಕಂಥ ಅಭ್ಯರ್ಥಿಗಳಿಗೆ ಹೇಳ್ತಾ ಇರೋದು. ಈಗ ಆಲ್ರೆಡಿ ಮುಂಚೆನೇ ಸ್ಟಾರ್ಟ್ ಮಾಡೋರಿಗೆ ಇದು ಏನು ಅನ್ಸಲ್ಲ ಇದು ಸಿಲೆಬಸ್ಸು. ಅವ್ರು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಓದ್ಕೊಂಡು ಎಲ್ಲವನ್ನು ಗ್ರಹಿಸ್ಕೊಂಡು ರಿವಿಷನ್ ಮಾಡ್ತಕ್ಕಂಥ ಒಂದು ಅಟೆಂಪ್ಟಲ್ಲಿ ಇರ್ತಾರೆ ಈಗ ಅವರು. ಅವ್ರಿಗಿದೆಲ್ಲ ಏನೂ ಅನಿಸಲ್ಲ. ಹಾಗಾಗಿ ಸುಮ್ಮನೆ ಮನಸ್ಸಲ್ಲಿ ಮುಂದೆ ಹೋಗ್ಬಿಡುತ್ತೆ ಎಕ್ಸಾಮಿನೇಷನ್ ಡೇಟು, ಸೊ ನಮಗೆ ಇನ್ನೊಂದಷ್ಟು ಟೈಮ್ ಸಿಗುತ್ತೆ. ಸೊ ಬ್ಲೈಂಡಾಗಿ ದಯಮಾಡಿ ನೀವು ನೀವೇ ಏನೇನೋ ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ಈಗೇನು ಡೇಟು ಡಿಸ್ಕ್ಲೋಸ್ ಆಗಿದೆ ಆ ಒಂದು ಡೇಟ್ಗೆ ನಿಮ್ಮ ಮೈಂಡನ್ನು ಸೆಟ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಓದೋ ಪ್ರಯತ್ನ ಮಾಡಿ ಅಷ್ಟೇ, ಆಯಿತಾ? ಅಟ್ಲೀಸ್ಟ್ ಒಂದು ಅರವತ್ತು ಪರ್ಸೆಂಟು ಈಗ ನೋಟಿಫಿಕೇಷನ್ ಆದಮೇಲೆ ಯಾರು ಈಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ರೆಫರ್ ರೀಡಿಂಗನ್ನು ಒಂದು ಅರವತ್ತು ಭಾಗ ಸಿಲೆಬಸ್ ಆದ್ರೂ ಮುಗಿಸ್ಲೇಬೇಕು. ಇನ್ನು ನಲ್ವತ್ತು ಪರ್ಸೆಂಟು ನಿಮಗೆ ಕ್ವಶನ್ ಪೇಪರ್ಸ್ ಕಾಪಾಡುತ್ತೆ. ನಿಮಗೆ ಕ್ವಶನ್ ಪೇಪರ್ಸ್ ಹೇಗೆ ಹೆಲ್ಪ್ ಮಾಡುತ್ತೆ ಕಾಪಾಡುತ್ತೆ ಅಂದರೆ, ಸೊ ಆಲ್ಮೋಸ್ಟ್ ಇನ್ನು ಫಾರ್ಟಿ ಪರ್ಸೆಂಟ್ ಸಿಲೆಬಸ್ ಏನು ನೀವು ಓದೋಕ್ಕಾಗಲ್ಲ ಅಂತ ಕಂಡು ಬರುತ್ತೆ, ತುಂಬ ಕಷ್ಟಪಟ್ಟು ಓದೋರು ಕೂಡ. ಆವಾಗ ನಿಮಗೆ ಟಿ ಟಿ ಪ್ರೀವಿಯಸ್ ಕ್ವಶನ್ ಪೇಪರಲ್ಲಿ ಆಲ್ಮೋಸ್ಟ್ ಎಲ್ಲ ರೀತಿಯ ಪ್ರಶ್ನೆಗಳು ಅಲ್ಲಿ ಬಂದಿರುತ್ತೆ. ಅದನ್ನು ಎಲ್ಲವನ್ನು ಬಿಡಿಸ್ಕೊಂಡಾಗ ಏನಾಗುತ್ತೆ, ಯಾವ ಸಿಲೆಬಸ್ ಮಿಸ್ ಆಗಿತ್ತು ಅಲ್ಲಿ ಕಂಟೆಂಟು ಕ್ವಶನ್ ಪೇಪರ್ ಕ್ವಶನಲ್ಲಿ ನಿಮ್ಗೆ ಏನಾಗುತ್ತೆ ಹೆಲ್ಪ್ ಮಾಡಿಬಿಡುತ್ತೆ. That will be a easy, ಅದು ಅದು ಈಸಿ ಆಗುತ್ತೆ. ಆವಾಗ ಆಲ್ಮೋಸ್ಟ್ ನಿಮಗೆ ತೊಂಬತ್ತು ಭಾಗ ಸಿಲೆಬಸ್ಸನ್ನು ಕವರ್ ಮಾಡಿ ಒಂದು ರೇಂಜ್ಗೆ ಪ್ರಿಪ್ರೇಷನ್ ಆಗಲಿಕ್ಕೆ ಅವಕಾಶ ಇರುತ್ತೆ, ಆಯಿತಾ? ಸೊ ದಯಮಾಡಿ ನಿಮಗೆ ಏನೆಲ್ಲ ಹೇಗೆಲ್ಲ ಓದಲಿಕ್ಕಾಗುತ್ತೆ ಒಂದಷ್ಟು ಟೈಮನ್ನು ಕೊಟ್ಟು ನೀವು ಓದಲೇಬೇಕಾಗುತ್ತೆ. The time is very precious. ಅದಕ್ಕೇ ನಾವು ಮುಂಚೆಯಿಂದ ದಯಮಾಡಿ ಯಾರು ಉದಾಸೀನ ಮಾಡಬೇಡಿ, ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ, ಒಳ್ಳೆಯ ಸ್ಕೋರ್ ಮಾಡಿ. ಸುಮ್ಮನೆ ನೀವು ಎಲಿಜಿಬಲ್ ಆಗ್ಬಿಟ್ರು ಭಾಳ ಕಷ್ಟ, ತೊಂಬತ್ತು ತಗೊಂಡು ಎಲಿಜಿಬಲ್ ಆಗೋದು ಅಥವಾ ಎಂಬತ್ತು, ಎಂಬತ್ತ್ಮೂರು, ಎಂಬತ್ತೆರಡು ತಗೊಂಡು ಅಷ್ಟಕ್ಕೆ ಮಾತ್ರ ಓದ್ಕೊಂಡ್ರೆ ಸಾಕು, ದಯಮಾಡಿ ಬೇಡ ಅದು. ನಾನು ಏನಕ್ಕೆ ಅಂತ ಇದ್ದೀನಿ ಅಂದರೆ, ಈಗ ಟಿ ಇ ಟಿ ಎಕ್ಸಾಮನ್ನು ಈಗ ಆಲ್ರೆಡಿ ಬರೆದು ಪಾಸಾಗಿರೋ ಕೂಡ ಎಕ್ಸಾಮ್ ಬರೀತಾ ಇರ್ತಾರೆ, ಅವ್ರ ಇಂಟೆನ್ಷನ್ ಬೇರೆ ಇರುತ್ತೆ ಸ್ಕೋರ್ ಹೈ ಅಪ್ ಮಾಡ್ಕೊಳ್ಳಿಕ್ಕೆ. ಸೊ ನನ್ನ ಒಂದು ಉದ್ದೇಶ ಏನಪ್ಪ ಅಂದರೆ, ನೀವು ಮೊದಲನೇ ಪ್ರಯತ್ನದಲ್ಲೇ ಒಳ್ಳೆಯ ಸ್ಕೋರನ್ನು ಮಾಡಿದ್ರೆ ನಿಮಗೆ ತುಂಬ ಬೆನಿಫಿಟ್ ಅದು. ಸೊ ಯಾರಿಗೆ ಗೊತ್ತು, ಇಮಿಡಿಯೇಟ್ ಎಕ್ಸಾಮ್ಸ್ ಕಾಲ್ಫಾರ್ಮ್ ಆಯಿತು ಯಾವುದೋ ಅನ್ಕೊಂತ ಅಂದ್ಕೊಳ್ಳಿ, ಆವಾಗ ತುಂಬ ಯೂಸ್ ಆಗುತ್ತೆ ನಿಮಗೆ, ಆಯಿತಾ? ಹಾಗಾಗಿ ದಯಮಾಡಿ ಆ ಹಿನ್ನೆಲೆಯಲ್ಲಿ ಒಂಚೂರು ಒಳ್ಳೆ ರೀತಿಯ ಟೈಮನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಆಮೇಲೆ ಭಾಳ ಮುಖ್ಯವಾಗಿ ನಾನು ಆರಂಭದಲ್ಲೇ ಹೇಳಿದಾಗೆ ಈಗ POST PONE ಆಗೋದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡಿ. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದಾರೆ, ಹೆಂಗೆ ಸರ್ ಇದು ಒಂದು ತಿಂಗಳಲ್ಲಿ ಹೆಂಗೆ ಮುಗ್ಸೋಕ್ಕಾಗುತ್ತೆ, ಏನು ಕತೆ ಅಂತ. ಈಗೇನು ಮಾಡಲಿಕ್ಕಾಗಲ್ಲ ಸರ್, ಯಾಕೆಂದರೆ ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಏನಾದ್ರು ಮಾಡಬೇಕು ಅವ್ರಿಗೆ. ಅವ್ರು ಮಾಡದೇ ಇದ್ದಾಗ ಯಾರೂ ಏನೂ ಮಾಡಲಿಕ್ಕಾಗಲ್ಲ. ಆ ಡೇಟ್ ಏನು ಫಿಕ್ಸ್ ಆಗಿರುತ್ತೆ, ಸೊ ಅದೇ ಡೇಟ್ಗೆ ಎಕ್ಸಾಮ್ ಕಂಡಕ್ಟ್ ಆಗುತ್ತಂತೂ ನಿಜ ಅದು, ಆಯಿತಾ? ಇನ್ ಕೇಸ್ ಅದರಿಂದ ಆಚೆಗೆ ಅವರು ಮುಂದೆ ಹಾಕಬೇಕು, ಒಂದಷ್ಟು ದಿನ ಹೊರೆ ಆಗುತ್ತೆ ಸಿಲೆಬಸ್ಸು, ಪಾಪ ಅಭ್ಯರ್ಥಿಗಳಿಗೆ ಇದು ರಿಸ್ಕ್ ಆಗ್ಬೋದು ಎಲ್ಲವನ್ನು ಮುಗಿಸ್ಲಿಕ್ಕೆ ಅಂತ ಕಂಡು ಬಂದರೆ ಅವರು ಒಂಚೂರು ಕನ್ಸರ್ನ್ ಮಾಡಿ ಒಂಚೂರು ಮುಂದೆ ಹಾಕ್ಬೋದು ಹೊರತು ಅವ್ರು ಮಾಡೋ ತನಕ ಬೇರೆ ಯಾರು ಕೂಡ ಇದನ್ನು ಮಾಡಲಿಕ್ಕಾಗಲ್ಲ, ಆಯಿತಾ? ಒಂದಷ್ಟು ರಿಕ್ವಿಷನ್ಸು ಅಪೀಲ್ಸ್ ಎಲ್ಲ ಮಾಡ್ಕೊಳ್ಬೋದು ಅವ್ರಿಗೆ, ಹಿಂಗಿದೆ ಅಂತ ಅವ್ರಿಗೆ ಕಾಲ್ ಮಾಡಿಕೊಂಡು ಅದರಿಂದ ಆಚೆಗೆ ಇಲ್ಲ ಬೇಕಾದ್ರೆ ಅವ್ರಿಗೆ ಮೇಲ್ ಮಾಡ್ಬೋದು. ಅವರು ಸಿ ಎಸ್ ಸಿ ಏನಿದೆ ಅದಕ್ಕೆ ಮೇಲ್ ಮಾಡಿಕೊಂಡು ಏನಾದರೂ ರಿಕ್ವೆಸ್ಟ್ ಮಾಡ್ಬೋದು ಹೊರತು ಮ್ಯಾಕ್ಸಿಮಮ್ ಇನ್ನು ಅದರಿಂದ ಆಚೆಗೆ ಏನೂ ಮಾಡೋಕ್ಕಾಗಲ್ಲ ಯಾರು. ಅಂದರೆ ಅವ್ರು ಮಾಡಿದ್ರೆ ಮಾಡಬೇಕಷ್ಟೆ, ಇಲ್ಲಾಂದರೆ ಅದು ಯಾವುದೇ ರೀತಿಯಿಂದನೂ ಅದು POST PONE ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ದಯಮಾಡಿ ನೀವು ಆ ಮನಸ್ಥಿತಿಯಲ್ಲಿ ಇನ್ನೂ ನೀವು ಓದೋ ವಿಚಾರದಲ್ಲಿ ಸೊ ಹಿಂದೆ ಹೋಗಬೇಡಿ. ಒಂದು ತಿಂಗಳಲ್ಲಿ ಎಲ್ಲ ಓದೋಕ್ಕಾಗಲ್ಲ, ಡಿಪಾರ್ಟ್ಮೆಂಟ್ ಅವರೇ ಮುಂದೆ ಹಾಕ್ಬಿಡ್ತೀನಿ ಹಾಗೆ ಹೇಗೆ ಅಂತ ಅಂದ್ಕೊಂಡು ಆ ರೀತಿಯಾದಂಥ ಒಂದು ಥಾಟ್ಸ್ ಬೇಡ. ದಯಮಾಡಿ ಜೂನ್ ಮೂವತ್ತನೇ ತಾರೀಕು ಆ ಡೇಟಿಗೆ ಫಿಕ್ಸ್ ಆಗಿ ಮ್ಯಾಕ್ಸಿಮಮ್ ಸಿಲೆಬಸ್ಸನ್ನು ಮುಗಿಸ್ಕೊಂಡು ರಿವಿಷನ್ ಮಾಡಲಿಕ್ಕೆ ಟ್ರೈ ಮಾಡಬೇಕಷ್ಟೆ, ಏನೂ ಮಾಡಲಿಕ್ಕಾಗಲ್ಲ. ಸೊ ಈಗಾಗಲೇ ಅಧ್ಯಯನವನ್ನು ಆರಂಭ ಆಲ್ರೆಡಿ ಮಾಡಿರೋರಿಗೆ ಇದೇನು ಅನಿಸಲ್ಲ, ಇವಾಗ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಈಗಷ್ಟೇ ಸ್ಟಾರ್ಟ್ ಮಾಡಿರೋರಿಗೆ ಒಂಚೂರು ಹೊರೆ ಆಗೋದಂತೂ ಖಂಡಿತವಾಗ್ಲೂ ಆಗುತ್ತೆ. ಬಟ್ ಆ ಹೊರೆನ ಹಿಂಸೆ ಅಂತ ಅಂದ್ಕೊಳ್ಳದೆ ಒಂಚೂರು ನೀವೇ ಒಂಚೂರು ಅದನ್ನು ಚಾಲೆಂಜಿಂಗ್ ಆಗಿ ತಗೊಂಡು ಒಳ್ಳೆ ಟೈಮ್ ಟೇಬಲ್ ಹಾಕ್ಕೊಂಡು ಓದಲಿಕ್ಕೆ ಪ್ರಯತ್ನ ಮಾಡಿ. ಹಾಗಾಗಿ ಇದೊಂಚೂರು ಎಲ್ಲವನ್ನು ಕನ್ವೆ ಮಾಡಬೇಕಿತ್ತು, ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ಹೇಳಿದ್ದೀನಿ. ಸೊ ದಯಮಾಡಿ ಸಾಧ್ಯವಾದಷ್ಟು ಎಲ್ಲ ಆಸ್ಪಿರೆಂಟ್ಸ್ಗೂ ಶೇರ್ ಮಾಡಿ. ನೋಡೋಣ, ಏನಾದರೂ ಅಪ್ಡೇಟ್ಸ್ ಬಂದರೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಂತೂ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ. ಸೊ ಧನ್ಯವಾದ.